ಮದುವೆಯಾದ ಬಳಿಕ ಯಾವುದೇ ಸ್ತ್ರೀಯಾಗಲಿ ಅಥವಾ ಪುರುಷರಾಗಲಿ ಮದುವೆಯಾದ ಮೇಲೆ ಒಂದು ಮಗು ಮಾಡಿಕೊಳ್ಳಬೇಕು ಅನ್ನುವ ಆಸೆ ಇರುತ್ತೆ. ಕೆಲವರಲ್ಲಿ ಗಂಡು ಸಂತಾನ ಆಗಬೇಕು ಅನ್ನುವ ಆಸೆ ಅಚಲವಾಗಿರುತ್ತೆ. ಮೊದಲನೇ ಮಗು ಹೆಣ್ಣಾಯಿತು, ಎರಡನೇ ಮಗು ಆದರೂ ಗಂಡಾಗಬೇಕು ಅನ್ನುವ ಆಸೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ತಿಳಿಸ್ಕೊಡುವ ಹಾಗೆ ಈ ಪೂಜೆ ಪುನಸ್ಕಾರಗಳು, ಈ ಮಂತ್ರಗಳನ್ನು ಹೆಂಗಸರು ಹೇಳುವುದರಿಂದ ಅವರಿಗೆ ಅವರು ಬಯಸಿದ ಮಗು ಖಂಡಿತ ಆಗುತ್ತದೆ. ಷಷ್ಠಿ ಪೂಜೆ ಅಂತ ಒಂದು ಅಪಾರವಾದ ನಂಬಿಕೆ ಇರುವ ಪೂಜೆಯನ್ನು ಮಾಡಬೇಕು. ಮದುವೆಯಾದ ಮಹಿಳೆಯರಲ್ಲಿ ಮಕ್ಕಳಾಗಲು ಷಷ್ಠಿ ಪೂಜೆ ಅತ್ಯಂತ ಪರಿಣಾಮಕಾರಿ ಪೂಜೆಯಾಗಿದೆ. ಷಷ್ಠಿ ಪೂಜೆ ಎಂದು ಮಾಡುವ ಪೂಜೆ ಷಷ್ಠಿ ಪೂಜೆ. ಈ ಪೂಜೆಯನ್ನು ಚಂದ್ರಮಾಸದ ಶುಕ್ಲ ಪಕ್ಷದ 6ನೇ ದಿನದಂದು ಮಾಡಲಾಗುತ್ತದೆ. ಪೂರ್ಣಿಮೆಯ ನಂತರ ಬರುವ 6ನೇ ದಿನದಲ್ಲಿ ಈ ಪೂಜೆಯನ್ನು ಮಾಡಲಾಗುತ್ತದೆ. ಷಷ್ಠಿ ಪೂಜೆ ಎಂದು ಶಿವ ಹಾಗೂ ಪಾರ್ವತಿಯವರ ಪುತ್ರನಾದ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡಬೇಕು. ಗರ್ಭಧರಿಸಲು ಪರಿಣಾಮಕಾರಿ ಮಂತ್ರಗಳನ್ನು ಹೇಳಬೇಕು. ಮೊದಲನೇದಾಗಿ ಸಂತಾನ ಗೋಪಾಲಕೃಷ್ಣ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಈಗಲೇ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ತುಂಬ ಅದ್ಭುತವಾದ ಮಂತ್ರ ಇದು, ಶಕ್ತಿಶಾಲಿಯಾದ ಮಂತ್ರ. ಮಂತ್ರ ಹೇಗಿದೆ: ಓಂ ಶ್ರೀಂ ಹ್ರೀಂ ಕೀಂ ಗ್ಲಂ ದೇವಕಿಸುತ್ ಗೋವಿಂದ ವಾಸುದೇವ್ ಜಗಪತೆ ದೇಹಿ ಮೇತನಯಂ ಕೃಷ್ಣತ್ವಮಹಂ ಶರಣಾಗತಃ. ಇಷ್ಟು ಮಂತ್ರನ ಹೇಳಬೇಕು. ಇನ್ನು ಗಂಡು ಸಂತಾನ ಅಪೇಕ್ಷೆ ಪಡುವ ಯಾವುದೇ ದಂಪತಿಯಾದರೂ ಹೆಣ್ಣು ಮಕ್ಕಳು ಈ ಮಂತ್ರವನ್ನು ಹೇಳಬೇಕು. ತಾಯಿಯಾಗುವ ಹೆಣ್ಣು ಮಕ್ಕಳು ಹೇಳುವಂತಹ ಈ ಮಂತ್ರ ಒಂದು ಬುಕ್ಕಲ್ಲಿ ಬರೆದಿಟ್ಕೋಬೇಕು. ತುಂಬ ಪವಿತ್ರವಾದ ಮಂತ್ರ ಇದು. ಸಂಸ್ಕೃತದಲ್ಲಿರುವ ಈ ಮಂತ್ರವನ್ನು ಭಕ್ತಿಯಿಂದ ಪಠನೆ ಮಾಡಬೇಕು. ಸರ್ವಬಾಧಾ ವಿನೋ ಮೃಕ್ತೋ ಧನಧಾನ್ಯ ಸುತಾನ್ವಿತಃ ಮನುಷ್ಯೋ ಮಾತಾಪೃಸುದೇನ ಭವಿಷ್ಯತೀನ ಸಂಶಯ. ಈ ಮಂತ್ರನ ನೀವು ಭಕ್ತಿಯಿಂದ ಪಠಣೆ ಮಾಡಬೇಕು. ಈ ಮಂತ್ರನ ಯಾವ ಹೆಂಗಸು ಅಥವಾ ಯಾವ ಮದುವೆಯಾದ ಸ್ತ್ರೀ ಹೇಳುತ್ತಾಳೋ ಅವಳಿಗೆ ಸಂತಾನ ಆಗುತ್ತೆ. ಅದರಲ್ಲೂ ಗಂಡು ಸಂತಾನ ಅಪೇಕ್ಷೆ ಪಡುವವರು ಬಸುರಿಯಾದಂತಹ ದಿನಗಳಲ್ಲಿ ನೀವು ಈ ಮಂತ್ರನ ಪ್ರತಿದಿನ ಬೆಳಗ್ಗೆ ಎದ್ದು ಗೋಪಾಲ ಕೃಷ್ಣನನ್ನು ನೋಡುತ್ತಾ ಪಠಣೆ ಮಾಡಬೇಕು. 11 ಬಾರಿ ಪಠಿಸಿ, ಎಲ್ಲವೂ ಒಳ್ಳೆಯದಾಗುತ್ತೆ. ನೀವು ಅಂದುಕೊಂಡಂತಹ ಒಂದು ಪುಟ್ಟ ಕೃಷ್ಣ ಹುಟ್ಟುತ್ತಾನೆ. ಅದರಲ್ಲಿಯೂ ಒಳ್ಳೆಯ ರೀತಿಯಲ್ಲಿ ಮಗು ಆಗಬೇಕು ಅನ್ನುವುದಾದರೆ, ಆರೋಗ್ಯವಂತ ಮಗು ಆಗಬೇಕು ಅನ್ನುವುದಾದರೆ ಯಾವುದಕ್ಕೂ ಚಿಂತೆ ಪಡದೆ ನಾವು ತಿಳಿಸ್ಕೊಡುವ ಹಾಗೆ ಈ ಪರಿಹಾರವನ್ನು ಮಾಡಿ. ಹಾಗೂ ಒಂದು ಯಂತ್ರವನ್ನು ಬರೆದುಕೊಡ್ತೀವಿ. ಆ ಯಂತ್ರನ ನೀವು ಪ್ರತಿನಿತ್ಯ ಮನೆಯಲ್ಲಿಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಹಾಗೂ ನೀವು ಅಪೇಕ್ಷೆ ಪಡುವಂತಹ ಮಗು ನಿಮ್ಮದಾಗಬೇಕು ಅನ್ನುವುದಾದರೆ ಒಂದು ಯಂತ್ರವನ್ನು ನಮ್ಮಿಂದ ಬರೆಸಿಕೊಳ್ಳಿ, ಖಂಡಿತವಾಗಿಯೂ ತುಂಬ ಒಳ್ಳೆಯದಾಗತ್ತೆ, ಚೆನ್ನಾಗಾಗತ್ತೆ. ಅದಕ್ಕಾಗಿ ಸಂಪರ್ಕಿಸಿ ಪಂಡಿತರು, ದೈವಜ್ಞರು ಆದಂತಹ ಶ್ರೀ ಶೇಷಗಿರಿ ಭಟ್ ಗುರೂಜಿಗಳು ಸರ್ವ ಸಮಸ್ಯೆಗಳನ್ನು ಶಾಶ್ವತ ಪರಿಹಾರ ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.